ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಏನಬಾರದೇ, ಕೃಷ್ಣಾ ಏನಬಾರದೇ. ಭಗವದ್ ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತು ದೇವರ ನುಡಿಯಲ್ಲಿ ಕಳೆದು ಹೋದ ಕಾಲ ಜೀವನವನ್ನು ಅರ್ಥ ಮಾಡಿಸುತ್ತೆ ಅಂತ ದೇವರು ಅರ್ಜುನನಿಗೆ ಹೇಳುವುದು. ಭಗವದ್ಗೀತೆಯ ಉಪದೇಶದ ಸಾರ ಸಾರವಿದು. ದೇವರ ಗೀತೆ ಎಂಬ ಅರ್ಥ ಬರುವ ಭಗವದ್ಗೀತೆಯಲ್ಲಿ ಬರುವ ಒಂದು ಸಾಲಿದು. ಭಗವದ್ಗೀತೆಯಲ್ಲಿ ದೇವರು ಹೇಳ್ತಾರೆ, ಭೂತಕಾಲವು ನಮಗೆ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಉತ್ತಮ ಅವಕಾಶವನ್ನು ನೀಡುತ್ತದೆ. ನಮ್ಮ ಭವಿಷ್ಯವು ನಮಗೆ ಬದುಕಲು ಎರಡು ಅವಕಾಶಗಳನ್ನು ನೀಡುತ್ತದೆ ಅಂತೆ. ಅದಕ್ಕಾಗಿ ಯಾವುದೇ ಚಿಂತೆ ಇಲ್ಲದೆ ಬದುಕಬೇಕು ಎಂದು ದೇವರು ಹೇಳಿದ್ದಾರೆ. ಯಾವುದೇ ಚಿಂತೆ ಅಂದರೆ ಜೀವನದ ಚಿಂತೆಯನ್ನು ತುಂಬ ಮಾಡಬಾರದು. ಸಂಸಾರದಲ್ಲಿನ ಜೀವನದಲ್ಲಿನ ಆಗುಹೋಗುಗಳನ್ನು ತುಂಬ ಚಿಂತೆ ಮಾಡಬಾರದು. ದೇವರಿದ್ದಾನೆ ಅಂತ ಬಿಟ್ಟು ಬಿಡಬೇಕು. ಹಣವೊಂದೇ ಮನುಷ್ಯನನ್ನು ಶ್ರೀಮಂತನನ್ನಾಗಿ ಮಾಡುವುದಿಲ್ಲ. ಒಳ್ಳೆಯ ಬುದ್ಧಿಶಕ್ತಿ, ಮಧುರವಾದ ನಡತೆ ಮತ್ತು ಸುಂದರ ಆಲೋಚನೆಗಳನ್ನು ಹೊಂದಿರುವವನೇ ನಿಜವಾದ ಶ್ರೀಮಂತ. ಈ ಗುಣಗಳಿಲ್ಲದಿದ್ದರೆ ಅವನು ಯಾವಾಗಲೂ ಬಡವನೇ ಅವನು. ತುಂಬ ಮಂದಿಯನ್ನು ನಾವು ನೋಡಿರ್ತೇವೆ, ತುಂಬ ಹಣ ಇರ್ತದೆ, ಅವರಲ್ಲಿ ಸದ್ಗುಣಗಳು ಇರುವುದಿಲ್ಲ. ತುಂಬ ಅಗಾಧ ಶ್ರೀಮಂತರನ್ನು ನೋಡಿದ್ದೇವೆ, ತುಂಬ ಸನ್ನಡತೆಯವರಿದ್ದಾರೆ, ಅವರನ್ನೂ ನೋಡಿದ್ದೇವೆ. ಎರಡೂ ಬಗೆಯ ಮನುಷ್ಯರು ನಮ್ಮ ಸಮಾಜದಲ್ಲಿದ್ದಾರೆ. ಅತಿಯಾದ ಆರಾಮ ಮತ್ತು ಅತಿಯಾದ ಪ್ರೀತಿ ಮನುಷ್ಯನನ್ನು ಊನಗೊಳಿಸುತ್ತದೆ. ಅದಕ್ಕಾಗಿ ಯಾರೊಬ್ಬರೂ ಕೂಡ ಅತಿಯಾದ ಆರಾಮ ಮತ್ತು ಅತಿಯಾದ ಪ್ರೀತಿ ಮಾಡುವುದನ್ನು ತಪ್ಪಿಸಬೇಕು, ಮಾಡಬಾರದಂತೆ. ಹೀಗಿದ್ದ ಏನ ಈ ಥರ ಏನಾರು ಇದ್ದಲ್ಲಿ ಅವರು ತಮ್ಮ ಬಾಳನ್ನು ತಾವೇ ಹಾಳು ಮಾಡಿಕೊಳ್ತಾರೆ. ಹಾಗೆ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡ್ತಾರಂತೆ. ಮನುಷ್ಯ ಹುಟ್ಟುವಾಗ ಒಬ್ಬನೇ ಹುಟ್ಟುತ್ತಾನೆ, ಸಾಯುವಾಗಲೂ ಒಬ್ಬನೇ ಸಾಯುತ್ತಾನೆ. ಹತ್ತಾರು ಮಂದಿ ಹುಟ್ಟು ಸಾವಿನ ಮಧ್ಯೆ ಬಂದು ಹೋಗುತ್ತಾರೆ. ಕೆಲವರು ವ್ಯಕ್ತಿಯ ಕೆಲವರು ನಮ್ಮ ಜೀವನದ ಭಾಗವೇ ಆಗಿರುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಒಳ್ಳೆಯ ಮತ್ತು ಕೆಟ್ಟ ಕರ್ಮ ಫಲಗಳನ್ನು ಪಡೆದೇ ಪಡಿತಾನೆ. ಆದ್ದರಿಂದಲೇ ಸಮಾಜದಲ್ಲಿ ಜನರ ಮಧ್ಯದಲ್ಲಿ ಇದ್ದು ಬದುಕುವ ಬದಲು ಸ್ವಂತ ನಮ್ಮ ಕರ್ಮವನ್ನು ನಂಬಿ ಒಂಟಿಯಾಗಿ ನಡೆಯಬೇಕು. ಒಂಟಿ ಮಾರ್ಗದಲ್ಲಿ ಭಯಪಡಬಾರದು ಎಂದು ದೇವರು ಹೇಳಿದ್ದಾರೆ. ಹಾಂ, ದೇವರಿದ್ದಾರೆ ಎಂದು ನಡೆಯಿರಿ, ದೇವರಿದ್ದಾರೆ ಎಂದು ದೃಢ ಮನಸ್ಸಿಂದ ನಡೆಯಿರಿ, ಭಯವೇ ಇಲ್ಲ ಅಲ್ಲಿ. ಅದಕ್ಕೆ ನಾನೇ ಒಂದು ಉದಾಹರಣೆ. ನನಗೆ ಯಾವುದೇ ಭಯವಿಲ್ಲ, ಸಾವಿನ ಭಯವಿಲ್ಲ, ಒಂದು ಹಣದ ಭಯವಿಲ್ಲ, ಒಂದು ಶ್ರೀಮಂತಿಕೆಯ ಒಂದು ಏನಾಗ್ತದೋ ನಾಳೆ ನನ್ನ ಶ್ರೀಮಂತಿಕೆ ಅದರ ಅದರ ಭಯವಿಲ್ಲ, ಯಾವುದೇ ಭಯವಿಲ್ಲ. ಯಾಕೆಂದರೆ ದೇವರು ನಮ್ಮೊಟ್ಟಿಗೆ ಇದ್ದಾನೆ. ಆದ್ದರಿಂದ ದೇವರು ಹೇಳುವ ಇನ್ನೊಂದು ಪ್ರಮುಖ ವಿಚಾರ, ನಿಮ್ಮನ್ನು ನೀವು ನಂಬಿಕೊಳ್ಳಬೇಕು, ಆಗ ಬಲಶಾಲಿ ಆಗ್ತೀರಿ. ಇತರರ ಮೇಲೆ ನಂಬಿಕೆ ಇರಿಸಿದರೆ ಅದು ಮೂರ್ಖತನ ಆಗ್ತದೆ. ಹಾಗೆ ಮಾಡಬಾರ್ದು. ಇತ ಜನರ ಮೇಲೆ ನಂಬಿಕೆ ಇಡಬಾರ್ದು, ದೇವರ ಮೇಲೆ ನಂಬಿಕೆ ಇಡಬೇಕು. ಆದ್ದರಿಂದ ದೇವರು ಹೇಳ್ತಾರೆ, ಅರ್ಜುನನಿಗೆ ಹೇಳ್ತಾರೆ, ಸೈನ್ಯದಲ್ಲಿರುವ ಸಾರಥಿಗಳಲ್ಲಿ ಚಿಕ್ಕಪ್ಪ, ತಾಯಿ, ಅಣ್ಣ, ತಾತ, ಸಹೋದರರು ಇರುತ್ತಾರೆ. ಹಾಗೆ ಸ್ವಂತ ಜನರನ್ನು ಹೇಗೆ ಕೊಲ್ಲುವುದು ಎಂದು ಮನಸ್ಸಿನಲ್ಲಿ ಯೋಚನೆ ಮಾಡಿ ಯುದ್ಧ ಮಾಡದೇ ಇರಬೇಡ ಅರ್ಜುನ, ನಿನ್ನ ಧರ್ಮವನ್ನು ನೀನು ಮಾಡಬೇಕು. ಅದರಲ್ಲಿ ನಿನಗೆ ನಿನ್ ನೀನು ಕರ್ತವ್ಯ ಮಾಡಿದ್ದ ನಿನ್ನ ಕರ್ತವ್ಯ ಇರ್ತದೆ ಅದು. ಯುದ್ಧ ಮಾಡುವುದು ಕ್ಷತ್ರಿಯ ಧರ್ಮದ ಕರ್ತವ್ಯ. ನೀನು ಅವರನ್ನು ನಂಬಿದರೆ, ಅವರ ಮೇಲೆ ವಾತ್ಸಲ್ಯವಿಟ್ಟರೆ ನಿನ್ನ ಮೂರ್ಖತನ ಆಗುತ್ತದೆ ಅದು. ಆದ್ದರಿಂದ ನಿನ್ನ ಕರ್ತವ್ಯವನ್ನು ನೀನು ಮಾಡಬೇಕು. ನೀನು ತಪ್ಪು ಮಾಡಿದೆ ಅಂತ ನಿನಗೆ ಅನ್ನಿಸಬಹುದು, ಆದರೆ ಅದು ತಪ್ಪಲ್ಲ, ಅದು ಕರ್ತವ್ಯ. ಆದ್ದರಿಂದ ನಾವು ಕೂಡ ದೇವರಲ್ಲಿ ಅನಂತ ಶ್ರದ್ಧೆ ಇಟ್ಟು, ಅತ್ಯಂತ ಶ್ರದ್ಧಾ ಭಕ್ತಿ ಇಟ್ಟು ದೇವರನ್ನೇ ನಂಬಿಕೊಂಡು, ಯಾರನ್ನೂ ನಂಬಬಾರದು, ಯಾರನ್ನೂ ನಂಬಬೇಡಿ. ಎಷ್ಟೇ ಹತ್ತಿರವಾದರೂ ಅವರನ್ನು ನಂಬಬೇಡಿ. ದೇವರೊಬ್ಬ ಮಾತ್ರ ನಮಗೆ ಎಲ್ಲ ಕಾರ್ಯದಲ್ಲೂ ಜಯ ಮತ್ತು ಶಕ್ತಿ ಎಲ್ಲವನ್ನು ಕೊಡ್ತಾನೆ. ಹಾಗೆ ಮಾಡಿ ನಾವು ನಮ್ಮ ಜೀವನವನ್ನು ಸಾಗಿಸಿದ್ದೇ ಆದಲ್ಲಿ ನಮಗೆ ಖಂಡಿತ ಅದರಲ್ಲಿ ಒಳ್ಳೆಯ ಒಂದು ಪ್ರಾಪ್ತಿ ಸಿಗುತ್ತದೆ, ದೇವರ ಕೃಪೆ ಸಿಗುತ್ತದೆ, ಎಲ್ಲ ಕಾರ್ಯಗಳಲ್ಲೂ ಕ ಜಯ ಸಿಗುತ್ತದೆ, ಹಾಗೆ ಶಾಂತಿ ನೆಮ್ಮದಿ ಕೂಡ ಸಿಗ್ತದೆ. ನೀವು ಮಾಡಿ ನೋಡಿ ಅದು.
ಆದ್ದರಿಂದ ದೇವರಲ್ಲಿ ಮೊರೆ ಹೋಗಬೇಕು. ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ಅಗಾಧವಾದ ನೋವುಂಟಾಗುತ್ತದೆ. ಅವನು ಯುದ್ಧ ಭೂಮಿಯಲ್ಲಿ ನಿಂತಿದ್ದಾನೆ, ಮಹಾಭಾರತದ ಯುದ್ಧ ಭೂಮಿಯಲ್ಲಿ. ತನ್ನವರನ್ನು ನೋಡಿ ಅವನಿಗೆ ಅಗಾಧ ನೋವು ಉಂಟಾಗಿ ಅವನ ಕೈಕಾಲುಗಳಲ್ಲಿ ನಿತ್ರಾಣ ಉಂಟಾಗುತ್ತದಂತೆ. ಆಗ ಅವನು ದೇವರೆಡೆಗೆ ನೋಡಿ, ತುಂಬ ಕಷ್ಟ ಆಗುತ್ತಿದೆ ದೇವರೇ ನನಗೆ ಯುದ್ಧ ಮಾಡಲಿಕ್ಕೆ, ಗುರುಗಳನ್ನು ಸ್ವತಃದವರನ್ನು ಕೊಲ್ಲಕ್ಕಿಂತ ಆ ರಾಜ್ಯದ ಸುಖವೇ ನನಗೆ ಬೇಡ ಅಂತ ಹೇಳ್ತಾನೆ ಅರ್ಜುನ. ಆಗ ಅಲ್ಲಿ ದೇವರು, ಇಲ್ಲ, ಇದು ನಿನ್ನ ಧರ್ಮವಲ್ಲ, ಕ್ಷತ್ರಿಯ ಧರ್ಮವೇನಿದೆ ಅದರ ಪ್ರಕಾರ ನೀನು ಯುದ್ಧವನ್ನು ಮಾಡಲೇಬೇಕು ಎಂದು ದೇವರು ಹೇಳಿದರು. ಆದ್ದರಿಂದ ಒಳ್ಳೆಯ ಕೆಲಸ ಮಾಡುವುದಿದೆ ನೋಡಿ, ಅದನ್ನು ನಾವು ಮಾಡಲೇಬೇಕು. ಅದು ಇನ್ನೊಬ್ಬರಿಗೆ ತೊಂದರೆ ಉಂಟು ಮಾಡಿ ಅಲ್ಲ, ನಮ್ಮ ದೃಷ್ಟಿಯಲ್ಲಿ, ನಮ್ಮ ಸಾಮಾಜಿಕ ಪರಿಸ್ಥಿತಿಯಲ್ಲಿ, ನಮ್ಮ ಜೀವನದಲ್ಲಿ ಏನು ಒಳ್ಳೆಯ ಕೆಲಸಗಳಿದ್ದಾವೆ ಅವುಗಳನ್ನು ಮಾಡಬೇಕು. ಆ ರೀತಿಯಲ್ಲಿ ದೇವರು ಹೇಳಿದ ಕರ್ತವ್ಯ, ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು. ಏನು ಮಾಡಬೇಕು? ಇವತ್ತು ನನಗೆ ತುಂಬ ಅಲ್ಲಿ ಹೋದೆ, ಇಲ್ಲಿ ಹೋದೆ, ಇಲ್ಲಿ ಬಂದೆ, ಅಲ್ಲಿ ಬಂದೆ, ನನ್ನ ಟೈಮ್ ಕಳೆದೋಯ್ತು, ಇವತ್ತು ದೇವರ ಪೂಜೆ ಬೇಡ. ಆದರೆ ನನಗೆ ಮಾಡಲಿಕ್ಕೆ ಸಾಧ್ಯ ಉಂಟು, ಅದರಲ್ಲಿ ಕೂಡ ಇವತ್ತು ಉದಾಸೀನ ಮಾಡ್ತೇನೆ, ನಾಳೆ ಮಾಡುವ, ಆಹಾ ಮಾಡಬಾರ್ದು ಹಾಗೆ. ಎಷ್ಟೇ ಹೊತ್ತಾಗಲಿ, ಎಲ್ಲಿಯೇ ಹೋಗಲಿ, ಆ ಭಗವಂತನ ಸನ್ನಿಧಿಯಲ್ಲಿ ನಾವು ಕುಳಿತುಕೊಳ್ಳೇಬೇಕು. ಅಷ್ಟು ಸಮಯ ಇದೆ ನಮಗೆ. ಅದೇ ಸಮಯವನ್ನು ಬೇರೆ ಎಲ್ಲೋ ಹಾಳು ಮಾಡ್ತೇವೆ ನಾವು. ಹಾಗೆ ದೇವರು ಅಲ್ಲಿ ಅರ್ಜುನನ ಅರ್ಜುನನಿಗೆ ಬೋಧನೆ ಮಾಡಿದರಲ್ಲ, ಅದನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಬೇಕು. ಅದೇ ಭಗವದ್ಗೀತೆಯ ತತ್ವ, ಗೀತೆಯ ತತ್ವ. ಈ ಗೀತೆಯಲ್ಲಿ ಒಂದೊಂದಾಗಿ ದೇವರು ಅದನ್ನು ನಮಗೆ ಹೇಳಿಕೊಡ್ತಾ ಇರ್ತಾರೆ. ನಾವೇನು ಮಾಡಬೇಕು, ಎಂತ ಮಾಡಬೇಕು, ಹೇಗೆ ಅದನ್ನು ನಮ್ಮ ಕಾರ್ಯಪ್ರವೃತ್ತಿಗೆ ತಂದುಕೊಳ್ಳಬೇಕು, ಅದಕ್ಕೆ ಬರುವ ಬರುವ ಅಡೆತಡೆಗಳನ್ನು ಹೇಗೆ ನಾವು ದಾಟಬೇಕು, ಅದೆಲ್ಲವನ್ನು ದೇವರು ಹೇಳಿಕೊಡುವನು. ಅದರ ಪ್ರಕಾರ ನಾವು ಮಾಡ್ತಾ ಹೋದರೆ ನಮ್ಮ ಜೀವನ ಕೂಡ ಸಫಲವಾಗುತ್ತದೆ. ದೇವರ ದಯೆ ಇರ್ತದೆ, ದೇವರ ಮಾತು ಕೇಳಿದ್ದು ಕೇಳಿದ್ದೇವಪ್ಪ ಅಂತ ಒಂದು ಸಮಾಧಾನ ಇರ್ತದೆ. ಇವತ್ತು ಯಾರಿಗೋ ಒಂದು ಮನಸ್ಸಿಗೆ ನೋವು ಮಾಡಿದೆವು ನಾವು. ಆ ಮನಸ್ಸಿಗೆ ನೋವು ಮಾಡಿದ್ದನ್ನು ಇನ್ನೊಂದು ದಿವಸ ಆ ವ್ಯಕ್ತಿ ಸಿಕ್ಕಿದಾಗ ಹೇಳಿ, ಅದರ ಒಳಗೆ ದೇವರ ಹತ್ರ ಕುಳಿತುಕೊಂಡು ಹೇಳಿ, ಇವತ್ತು ನಾನೊಂದು ತಪ್ಪು ಮಾಡಿದ್ದೀನಪ್ಪ, ತುಂಬ ಮನಸ್ಸಿಗೆ ನೋವು ಮಾಡಿದ್ದೆ, ಆ ಥರ ಇನ್ನು ನನ್ನ ಹತ್ರ ಮಾಡಿಸಬೇಡ, ನನ್ನ ಮನಸ್ಸು ಅದ ಕಡೆಗೆ ಹೋಗದಿದ್ದ ಹಾಗೆ ಮಾಡಪ್ಪ ಭಗವಂತ ಅಂತ ದೇವರ ಹತ್ರ ಬೇಡಬೇಕು. ಅಲ್ಲಿ ಒಂದು ಕ್ಷಮಾಪಣೆ ಆಯಿತು. ದಿವಾಸ ದಿನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಾವು ಹಲವಾರು ತಪ್ಪು ತಪ್ಪುಗಳನ್ನು ಮಾಡ್ತೀವಲ್ಲ, ಅಲ್ಲಿ ದೇವರಲ್ಲಿ ಇರದಿದ್ದರೂ ಕೂಡ, ದೇವರ ಹತ್ರ ಇರದಿದ್ದರೂ ಕೂಡ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ದೇವರೇ ತಪ್ಪಾಯಿತು, ಇನ್ನು ಹೀಗೆ ಮಾಡುವುದಿಲ್ಲ. ಅದನ್ನು ಮಾಡ್ತಾ ಇರ್ತೇವೆ ನಾವು, ಆದರೂ ಕೂಡ ಹೇಳಿ ಆ ತಪ್ಪಿಗೆ ಕ್ಷಮೆಯನ್ನು ಬೇಡಬೇಕು ದೇವರ ಹತ್ರ. ಆಗ ದೇವರು ತುಂಬ ಕೃಪಾಮಯಿಯವನು, ತಾಯಿಯೇ ಸ್ಥಾನ, ಅವನು ಖಂಡಿತ ನಮಗೆ ಕ್ಷಮೆ ಕೊಡುತ್ತಾನೆ. ಕ್ಷಮೆಯ ಧರಿತ್ರಿ ಅವನು. ಅವನ ತಾಯಿ ಸ್ಥಾನದಲ್ಲಿದ್ದ ಕಾರಣ ಮಗುವನ್ನು ಕ್ಷಮಿಸಿಯೇ ಕ್ಷಮಿಸ್ತಾನೆ. ಅದಕ್ಕೆ ನಾವು ಮಾಡಿದ ತಪ್ಪಿಗೆ ಒಂದು ಕ್ಷಮೆಯನ್ನು ಕೇಳಿ ಅದನ್ನು ಒಂದು ದಿವಸ ದಿವಸ ನೀವು ಅದನ್ನು ಮನಸ್ಸಿನಲ್ಲಿ ತಂದುಕೊಂಡರೆ ಮುಂದೆ ಅದು ನಿಧಾನವಾಗಿ ನಿಮಗೆ ಅಭ್ಯಾಸ ಆಗ್ತಾ ಹೋಗ್ತದೆ. ಆಗ ನೀವು ತಪ್ಪು ಮಾಡುವುದೇ ಇಲ್ಲ. ನೀವಂದರೆ ನನ್ನನ್ನು ಸೇರಿಸಿ ಹೇಳೋದು, ನಾವುಗಳು ತಪ್ಪು ಮಾಡುವುದೇ ಇಲ್ಲ. ನಾವು ಅದನ್ನು ಒಂದು ಒಂದು ನಮ್ಮದು ಮನಸ್ಸಿನಲ್ಲಿ ಎಣಿಸಿಕೊಂಡರೆ ಏನಾದರೂ ಒಂದು ಸಣ್ಣ ತಪ್ಪು ದೊಡ್ಡ ತಪ್ಪು ಏನಾದರೂ ದೊಡ್ಡ ತಪ್ಪು ಮಾಡಲೇಬಾರ್ದು. ಸಣ್ಣ ತಪ್ಪು, ಸಣ್ಣ ಸಣ್ಣ ತಪ್ಪು, ಯಾರ್ಯಾರಿಗೂ ಬೈಯೋದು, ಯಾರ್ಯಾರಿಗೂ ಮನಸ್ಸು ನೋವು ಮಾಡೋದು, ಅಯ್ಯೋ ದೇವರೇ ಮಾಡಿದೆ ತಪ್ಪಾಯ್ತಪ್ಪ ದೇವರೇ, ಇನ್ನು ಹಾಗೆ ಮಾಡೋದಿಲ್ಲ, ಹಾಗೆ ಮಾಡದಿದ್ದ ಹಾಗೆ ನನ್ನ ಮಾಡಪ್ಪ ಅಂತ ದೇವರನ್ನು ಬೇಡಬೇಕು. ಅದು ಒಳ್ಳೆ ಕೆಲಸವೇ. ಕ್ಷಮಾಪಣೆ ಅನ್ನೋದು ಒಳ್ಳೆ ಕೆಲಸ. ಅಂಥದ್ದನ್ನು ಮಾಡುತ್ತಾ ಯಾರಿಗೋ ಒಂದು ಒಳ್ಳೆಯ ರೀತಿಯಲ್ಲಿ ಸಹಾಯ ಆಗುವಂಥ ಸಣ್ಣ ಕೆಲಸವನ್ನು ಮಾಡುವ. ದೊಡ್ಡ ಸಹಾಯ ಮಾಡಲಿಕ್ಕಾಗದಿದ್ದರೆ ಸಣ್ಣದರಲ್ಲಿ ಮಾಡುವ. ಸಣ್ಣದರಲ್ಲಿ ಮಾಡಿ ಭಗವಂತನಿಗೆ ಅದೂ ಕೂಡ ಖುಷಿ. ಅದನ್ನೂ ಕೂಡ ನೋಡ್ತಾನೆ. ಎಲ್ಲಿ ನೋಡಿ ಒಂದು ಸಣ್ಣ ಕ್ರಿಮಿಯನ್ನು ಕೂಡ ಅವನು ಅವಲೋಕಿಸ್ತಾ ಇರ್ತಾನೆ. ಆದ್ದರಿಂದ ಭಗವಂತನನ್ನು ಅನವರತ ನೆನೆಯೋಣ. ಅನವರತ ನೆನೆದು ಅವನನ್ನು ಕೀರ್ತನೆಗಳ ಮೂಲಕ ಆನಂದಪಡಿಸೋಣ. ನಾಮಸ್ಮರಣೆ ಮೂಲಕ ಅವನನ್ನು ಆನಂದಪಡಿಸೋಣ. ಅವನು ಅದಕ್ಕೇ ನಮಗೆ ವರ ಕೊಡ್ತಾನೆ, ಬರೇ ನಾಮಸ್ಮರಣೆಗೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಭಾಮಾಧವ ಯದು ನಂದನ, ಭಾಮಾಧವ ಯದು ನಂದನ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹೀಗೆ ಕರೀರಿ ದೇವರನ್ನು, ಬಂದೇ ಬರ್ತಾರೆ. ಶ್ರೀ ಅನಂತ ಮಧುಸೂದನ ಪದ್ಮನಾಭ ನಾರಾಯಣ, ಹೀಗೆ ಕರೀರಿ, ಬಂದೇ ಬರ್ತಾರೆ. ದೇವರು ನಿಮ್ಮೊಟ್ಟಿಗೆ ನಿಂತೇ ನಿಲ್ತಾರೆ. ಎಲ್ಲ ಕೆಲಸದಲ್ಲೂ ನಿಮಗೆ ಎಲ್ಲ ಕೆಲಸದಲ್ಲೂ ಒಳಿತಾಗುವಂತೆ ಮಾಡಿ ನಿಮ್ಮನ್ನು ಸಲಹುತ್ತಾರೆ.